ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30 5 ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇವತ್ತಿನ ಸಂತೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ ಹಸುಗಳ ಪೇಟೆ. ಇಲ್ಲೊಂದಿಷ್ಟು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಖಾಜಾ ಸಾಬ್, ಧಾರವಾಡ.
ಯಾವೂರಣ್ಣ?
ಧಾರವಾಡ.
ಧಾರವಾಡ. ಓಕೆ, ಇಲ್ಲಿ ಕಲಘಟಗಿ ಪೇಟೆ ಎಷ್ಟು ಹಸುಗಳು ತಂದಿರಣ್ಣ?
ಒಂದ್ 10 ತಗೊಂಡ್ ಬಂದೇವಣ್ಣ.
10 ತಂದಿದ್ದೀರಾ. ಎಷ್ಟು ಉಳ್ದವಣ್ಣ? ಎಲ್ಲ ವ್ಯಾಪಾರ ಆಗ್ಯಾವ?
ನಾ ಒಂದ್ ಐದು ವ್ಯಾಪಾರ ಐದು ಹೋಗ್ಯಾವ್ರಿ, ಐದು ಏನೋ ಅದು.
5 ಉಳ್ದವ್ರಿ. ಓಕೆ, ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳ್ತೀನಿ ರೀ.
65. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿನ ಅಣ್ಣ ಇದು?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲ. ಓಕೆ, ಕರ ಇದ್ರದ ಅಣ್ಣ ಇದು?
ಹಾ, ಅದರ್ದ್ರಿ.
ಎಷ್ಟ್ ದಿವಸ ಐತಣ್ಣ ಕರ ಹಾಕಿ?
ಒಂದ್ ವಾರ ಐತ್ರಿ.
ಒಂದ್ ವಾರನಾ?
ಹಾ,
ಓಕೆ, ಎಣ್ಗರನ ಊರಿಗರಣ?
ಹೋರಿಕರ ರೀ.
ಊರಿಗರ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಎರಡು ಹಳೆಕ 12 ಲೀಟರ್ ಐತ್ರಿ, 6-6 ಲೀಟರ್ ಐತಿ.
ಒಪ್ಪತ್ತಿಗೆ 6 ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು ಒಂದ್ 55 ಬಂದ್ರೆ ಬಿಡ್ತೀನಿ.
55,000.
ಹಾ,
ಫ್ರೆಂಡ್ಸ್, ಈಗ ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಇದು ಕೂಡ ಕರು ಹಾಕಿದೆ. ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಏನ್ ಹೇಳ್ತಾರೆ ವ್ಯಾಪಾರ?
ಅದಕ್ಕೂ 65 ಹೇಳ್ತೀನಿ, ಅದನ್ನು 55 ಬಂದ್ರೆ ಬಿಡ್ತೀನಿ.
65. ಇದು HF
ಆ ಕೊರಾಸ್ ಬಿಡ, ಅದನ್ನು ಹೆಣಗರ ಹಾಕೈತಿ, 5 ದಿನ ಆಗೈತಿ ಕರಾಕಿ.
cross breed. Okay, HF cross ಅಂತ ನೋಡ್ರಿ. ಎಣಗರ ಐತೆ. 5 ದಿವಸ ಆಗೈತೆ ಅಣ್ಣ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಇದೂನು ಎರಡು ಹಳೆಕ್ 5-5 ಲೀಟರ್ ಐತಿ.
ಒಪ್ಪತ್ತಿಗೆ 5 ಲೀಟ್ರ?
ಆ ಒಪ್ಪತ್ತಿಗೆ ಐತಿ.
ಒಪ್ಪತ್ತಿಗೆ ಒಂದ್ 5 ಲೀಟರ್ ಹೇಳ್ತಾರೆ ನೋಡಿ, ಚಿಕನ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಫೈನಲ್ 55 ಬಂದ್ರೆ ಬಿಡ್ತೀನಿ.
55,000. ಫ್ರೆಂಡ್ಸ್, ಈ ಹಸು ಕೂಡ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಲ್ಲಿ ಒಂದು ಕರು ಮತ್ತೆ ಒಂದು ಹಸು ಇದೆ ನೋಡಿ. ಈ ಕರು ಅಣ್ಣ
ಇದು ಚಚ್ಚಲ್ರಿ, ಈಗ ಅಲ್ಲ ಚೈತ್ರಿ ಇದು.
ಚಚ್ಚಲ. ಹಾ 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 ಇದು ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದನ್ ಕರ ಹಾಕೈತಿ. ಇದು 4-5 ದಿನ ಐತ್ರಿ.
ಊರಿಗರಣ?
ಆ ಊರಿ ಕರ.
4 ದಿವಸ ಆಯ್ತಣ್ಣ.
ಹಾ
ಹಾಲಿಗೆ ಹೆಂಗೈತಣ್ಣ ಇದು?
ಹಾ, ಹಾಲಿಗೆ ಇದಕ್ಕ ಈಗ ಸದ್ಯಕ್ಕೆ 12 ಲೀಟರ್ ಐತಿ.
ಹಾಲಿಗೆ
ಎರಡು 6-6 ಐತಿ.
ಎರಡು ಟೈಮ್ ಸೇರಿ 6-6 ಲೀಟರ್. ಒಪ್ಪತ್ತಿಗೆ 6 ಲೀಟರ್ ತಗೊಂಡು ಚೂರು ಹಚ್ಕೊಂಡ್ ಬರ್ಬೋದು. ಇದು ಫಸ್ಟ್ನೇ ಸೂಲ ಅಂದ್ರಣ್ಣ?
ಹಾ, ಪಟ್
ಅಲ್ಲಗಣ
ಈಗ ಅಲ್ಲ ಚೈತಿ.
ಏನ್ ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಕೇಳಾಕ 76 ಹೇಳ್ತೀನಿ, ಇದನ್ನು 60 ಮ್ಯಾಗ ಬಂದ್ರ ಕೊಟ್ಬಿಡ್ತೀನಿ.
60ರ ಮೇಲೆ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು 60,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಈ ಹಸು ಏನ್ ಹೇಳ್ತೀರಣ್ಣ?
ಈ ಹಸುಗಿರಿ 1.10 ಹೇಳ್ತೀವಿ. 10.
1,10,000 ಹೇಳ್ತಾರೆ ನೋಡಿ ಹಸು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೂಲ್.
ಎರಡನೇ ಸೂಲ.
ಹಾ, ಅಲ್ಲಾಗ ಅರಲ್ಲಿ.
ಅಲ್ಲಾಗಣ? ಆರಲ್ಲು. ಇಲ್ಲಿ ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇನ್ನ ಒಂದು ವಾರ ಒಳಗ.
ಇನ್ನೊಂದು ವಾರನ? ಇನ್ನೊಂದು ವಾರ ಒಳಗಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಅದು?
ಹಾಲಿಗೆ ಚೊಚ್ಚಲ್ಕ ಒಂದ್ 18 ಲೀಟರ್ ಕೊಟ್ಟೈತಿ ಅದ, 9 9.
ಒಪ್ಪತ್ತಿಗೆ 9 ಲೀಟ್ರು. ಫ್ರೆಂಡ್ಸ್, ಒಪ್ಪತ್ತಿಗೆ 9 ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು ಒಂದ್ 85 ಬಂದ್ರ ಬಿಡ್ತೀನಿ.
85,000. ಫ್ರೆಂಡ್ಸ್, ಈ ಹಸು 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಏ ಜರ ಪಾಡಿ ಮಗನಿಗೆ ಕಮ್ಮಿ ಜಾಸ್ತಿ ಸುಧಾ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಏನ್ ಹೇಳ್ತಾರಣ್ಣ?
ಇದಕ್ 1.10 ಹೇಳ್ತೀನಿ.
1,10,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು.
ಹಾ, ಇದು ಇನ್ನ ಒಂದ್ 10-12 ದಿನ ರೀ.
ಇಲ್ಲಿ ಎದ್ದು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು 10-12 ದಿವಸನಾ? ಹಾಲಿಗೆ ಹೆಂಗೈತಣ್ಣ?
ಇದು ಹಾಲಿಗೆ 20 ಲೀಟರ್ ಹಿಂಡಿದೈತ್ರಿ, 10 ಲೀಟರ್.
ಒಪ್ಪತ್ತಿಗೆ 10 ಲೀಟ್ರು. ಒಪ್ಪತ್ತಿಗೆ ಒಂದು 10 ಲೀಟ್ರ್ ಹೇಳ್ತಾರೆ ನೋಡಿ. ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು 90 ಬಂದ್ರೆ ಬಿಡ್ತೀನಿ ಅಣ್ಣ.
90,000. ಫ್ರೆಂಡ್ಸ್, ಈ ಹಸು 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಹಸುಗಳು ತೋರಿಸಿದ್ವಿ ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
8123 00 5256.
8123 00 5256. Okay friends, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಜವಾರಿ ಹಸು ಅಣ್ಣ ಇದು?
ಹ್ಞೂ, ಕಂತ್ರಿ ಬರ್ತೈತ್ರಿ, ಕಂತ್ರಿ ಮಿಕ್ಸ್ ಬರ್ತೈತಿ.
ಜವಾರಿನ ಮಿಕ್ಸ್? ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಈ ಕರ ಹಾಕಿರೋದು ಇದು?
ಎರಡನೇ ಸೂಲ್ ರೀ.
ಎರಡನೇ ಸೂಲಿಂದ.
ಇಲ್ಲ.
ಹೋರಿಗಾರನ ಎಣ್ಗಾರನ?
ಹೋರಿಗಾರ.
ಹೋರಿಗಾರ. ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿ?
2 ದಿನ ಆಯ್ತ್ರಿ.
2 ದಿವಸನಾ? ಓಕೆ ಫ್ರೆಂಡ್ಸ್, ಎರಡು ದಿವಸ ಆಗಿದೆ ನೋಡಿ ಕರು ಹಾಕಿ. ಹಾಲಿಗೆ ಹೆಂಗೈತಣ್ಣ ಇದು?
4 ಲೀಟರ್ ಐತಿ.
ಒಪ್ಪತ್ತಿಗೆ 4 ಲೀಟ್ರ? ಓಕೆ, ಒಪ್ಪತ್ತಿಗೆ 4 ಲೀಟರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ರೈತರಣ್ಣ?
ಹಾ, ರೈತ.
ವ್ಯಾಪಾರ ಏನ್ ಹೇಳಿರಣ್ಣ?
65 ಐತಿ.
65,000. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55.
55. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
80 73 100 153.
80 73 100 153. Okay, ನಿಮ್ಮ ಹೆಸರಣ್ಣ?
ಶಿವಾನಂದ್.
ಯಾವ ಊರು?
ಬೆಲ್ವಂತರ.
ಯಲವಂತರ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪ್ಯಾಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಈಶ್ವರ್.
ಓಕೆ, ಎಷ್ಟದಾವ ಎಮ್ಮೆಗಳು?
ಎಮ್ಮೆ ಎರಡು ಅದಾವಣ್ಣ.
ಎಮ್ಮೆ ಎರಡಾ?
ಹಾ, ಆಕಳ ಎರಡು.
ಆಕಳು ಎರಡು.
ಹಾ, ಅಲ್ಲೊಂದು ಲಾಸ್ಟ್ ಅದು, ಇಲ್ಲೊಂದು.
ಎಮ್ಮೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 95 ಹೇಳ್ತೀವಣ್ಣ.
95,000. 92,000 ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇದಣ್ಣ.
ಎರಡನೇದು. ಇದು ಕರ ಹಾಕಿರೋದಣ್ಣ, ಊರಿಗರಣ್ಣ?
ಅಲ್ಲಣ್ಣ,
ಕೋಣ
ಕೋಣ ಕೋಣ ನೋಡೋಣ, ಬೀಜ ಐತಿ.
ಕೋಣ ಕೋಣ. ಓಕೆ. ಜಾತೆಗೆ ಜವಾರಿನ ಅಣ್ಣ?
ಅಲ್ಲ ಅಣ್ಣ, ಸೊಲ್ಟಿ.
ಓಕೆ ಅಂತಾರ ನೋಡಿ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ನಾಲ್ಕು ಐತಿ ನೋಡೋಣ.
ಒಪ್ಪತ್ತಿಗೆ 4 ಲೀಟ್ರು.
ಹೋಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ 85 ಬಂದ್ ಬಿಡ್ತೀವಿ ನೋಡೋಣ.
85,000.
ಹಾ.
ಫ್ರೆಂಡ್ಸ್, ಎಮ್ಮೆ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದು ಇದೆ ಎಮ್ಮೆ, ನೋಡೋಣ ಬನ್ನಿ.
ಹಾ, ಬತ್ತು.
ಹಳ್ಳಿ ರೈತ.
ನಮ್ಮ ಅಣ್ಣ ಅದಾನ.
ಹಳ್ಳಿ ರೈತ. ಇಲ್ಲೊಂದು ಎಮ್ಮೆ ಇದೆ ನೋಡಿ. ಈ ಎಮ್ಮೆ ಏನ್ ಹೇಳ್ತಾರೆ ಕೇಳೋಣ.
ಅರೆ ಅರೆ,
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೊತೆಯಲ್ಲಿ ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ.
ಬಾ ಬಾ, ನೀನು ನೀನು.
ಈ ಎಮ್ಮೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಒಂದು ಹತ್ತು ಹೇಳ್ತೀವಣ್ಣ.
1,10,000.
ಹೋಣ.
ಇದು ಜೊತೆಗಣ
ಇದು ಇದು ಗೌಳಿ ಬರ್ತದಣ್ಣ.
ಗೋಳೆಗೆ ಬರ್ತದ? ಓಕೆ. ಇದು ಕರೋಣ?
ಕೋಣ ಮರಿ ಅಣ್ಣ.
ಇದು ಕೊಣಗರಣ?
ಕೋಣಗರ.
ಇದು ಎಷ್ಟ್ ದಿವಸ ಆತಣ್ಣ ಹಾಕಿ ಕರ?
2 ದಿನ ಆಯ್ತು ನೋಡೋಣ.
2 ದಿವಸನಾ? ಹಾಲಿಗೆ ಹೆಂಗೈತಣ್ಣ?
ಇದು ಒಂದ್ ಹೊತ್ತಿಗೆ 5 5 ಐತೆ ನೋಡೋಣ.
ಒಪ್ಪತ್ತಿಗೆ 5 ಲೀಟ್ರು.
ಹೋಣ.
ಫ್ರೆಂಡ್ಸ್, ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡಿ. ಸುರಿಸ್ಕೊಂಡ್ ಬರ್ಬೋದು. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ 96 ಬಿಡ್ತೀವಿ ನೋಡೋಣ ಫೈನಲ್. 90.
90,000. ಫ್ರೆಂಡ್ಸ್, ಎಮ್ಮೆ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಬಿಟ್ಟು ಕೂಡ ತೋರಿಸ್ತಾ ಇದಾರೆ ನೋಡಿ ನಿಮ್ಗೆ. ಫ್ರೆಂಡ್ಸ್, ನೀವು ಕೂಡ ಇಲ್ಲಿ ಬಂದ್ಮೇಲೆ ಸಂತೆಯಲ್ಲಿ ಹಸು ಆಗ್ಲಿ ಎಮ್ಮೆ ಆಗ್ಲಿ ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 52 ಹೇಳ್ತೀವಣ್ಣ.
52,000.
ಹೋಣ.
ಎಷ್ಟನೇ ಸೂಲಿನ ಅಣ್ಣ ಇದು?
ಇದು ಎರಡನೇದು ನೋಡೋಣ.
ಎರಡನೇ ಸೂಲ?
ಹೋಣ.
ಗಬ್ಬೈತಣ್ಣ ಇದು?
ಹಾ, ಗಬ್ಬಣ.
ಇನ್ನು ಎಷ್ಟ್ ದಿವಸ ಹೋಗ್ತಾಣ?
ಇನ್ನೊಂದು 20 ದಿನ ಅಣ್ಣ.
ಇನ್ನೊಂದ್ 20 ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದು 4 4 ಕೊಟ್ಟದ್ ನೋಡೋಣ.
4 ಬಂದೈತಾ?
ನೋಡೋಣ.
ಒಪ್ಪತ್ತಿಗೆ 4 ಲೀಟರ್ ಹೇಳ್ತಾರ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 40ರಿಂದ ಬಂದು ಕೊಡ್ತೀವಿ ನೋಡೋಣ.
ಫ್ರೆಂಡ್ಸ್, ಈ ಹಸು 40,000 ಹಿಂದೆ ಮುಂದೆ ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬಿಟ್ಟು ತೋರಿಸ್ತಾ ಇದಾರೆ ಅಣ್ಣವ್ರು.
ಏ ಆಗೈತೆ ಆಗೈತೆ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದು ನೋಡೋಣ ಇದು.
ಎರಡನೇ ಸೂಲ. ಇದು ಜರ್ಸಿ ಅಣ್ಣ?
ಹಾ, ಜರ್ಸಿ ಅಣ್ಣ ಅದು.
ಹಲ್ಲಾಗ ಏನೈತಣ್ಣ?
ಇದು ಆರಲ್ಲಿ ಐತಿ ನೋಡೋಣ.
ಆರಲ್ಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8, 10, 15 ದಿನ ಹೋಗೋದು ನೋಡೋಣ. 15 ದಿನ ಲೆಕ್ಕ ನೋಡೋಣ.
8-15 ದಿವಸ ಲೆಕ್ಕ. ಓಕೆ, ಹಾಲಿಗೆ ಹೆಂಗೈತಣ್ಣ?
ಇದು ಚೊಚ್ಚಲ್ಗರ 5 5 ಕೊಟ್ಟದ್ ನೋಡೋಣ.
ಚೊಚ್ಚಲ. ಇದು ಎರಡನೇ ಸೂಲ ಏನು?
ಎರಡನೇ ಸೂಲಣ್ಣ.
ಈಗ ಎಷ್ಟು ಬರ್ಬೋದು ಅಂತೀರಣ್ಣ?
ಇದು ಒಂದ್ 6 ಬರ್ಬೋದು ನೋಡೋಣ ಈಗ.
ಒಪ್ಪತ್ತಿಗೆ 6 ಲೀಟರ್ ಹೇಳ್ತಾರೆ ನೋಡಿ, ಸಿರಚ್ಕೊಂಡ್ ಬರ್ಬೋದು.
ನೋಡೋಣ.
ವ್ಯಾಪಾರ ಏನ್ ಹೇಳಿರಣ್ಣ?
ಇದಕ್ಕೆ 65 ಹೇಳೋಣ.
65. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಬಂದು ಕೊಡ್ತೀವಿ ನೋಡೋಣ.
55.
ಹಾ.
ಫ್ರೆಂಡ್ಸ್, ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅದು ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ, ಬಿಟ್ಟು ತೋರಿಸ್ತಾ ಇದಾರೆ, ಬನ್ನಿ ನೋಡೋಣ. ಇದು ಎಷ್ಟನೇ ಸೂಲಿನ ಅಣ್ಣ?
ಇದು ಮೂರನೇದಣ್ಣ.
ಮೂರನೇ ಸೂಲು. ಓಕೆ, ಮೂರನೇ ಸೂಲಿನ ನೋಡಿ, ಮೂರನೇ ಸೂಲು ಅಣ್ಣ.
ಹ್ಞೂ ಅಣ್ಣ.
ಈ ಜೊತೆಗೆ ಜವಾರಿ ಅಣ್ಣ.
ಹಾ, ಜವಾರಿ ಅಣ್ಣ.
ಓಕೆ, ಹಲ್ಲಾಗೇನಿರ್ಬೋದಣ್ಣ?
ಅಲ್ಲಿ ಮಾಡೈತಣ್ಣ.
ಆ ಹೊಸಬಾಯ.
ಹ್ಞೂ ಅಣ್ಣ.
ಏನ್ ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 52 ಹೇಳ್ತೀವಿ ಅಣ್ಣ.
52?
ಹ್ಞೂ ಅಣ್ಣ.
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಇದು ಒಂದು ಮೂರ್ ಮೂರು ಕೊಟ್ಟತ್ ನೋಡೋಣ.
ಒಪ್ಪತ್ತಿಗೆ 3 ಲೀಟರ್ ಹೇಳ್ತಾರೆ ನೋಡಿ, ಸಿರಸ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅಲ್ಲೇ 50ರಿಂದ ಮುಂದೆ ನೋಡಿ ಕೊಟ್ಟು ಬಿಡ್ದಣ್ಣ.
50ರಿಂದ ಮುಂದ. ಓಕೆ, ಹೌದೌದು.
ಭಾಳ ಹೇಳಂಗಿಲ್ಲ, ಭಾಳ ಬಿಡಂಗಿಲ್ಲ.
ಫ್ರೆಂಡ್ಸ್, ಎಮ್ಮೆ 50,000 ಹಿಂದೆ ಮುಂದೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಒಂದಿಷ್ಟು ಹಸು ಮತ್ತೆ ಎಮ್ಮೆಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎಮ್ಮೆಗಳು ಹಸುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
63 63 77 77 ಲಾಸ್ಟ್ 48.
63 63 77 77 48.
ಹಾಂ.
ಓಕೆ, ನಿಮ್ಮ ಹೆಸರಣ್ಣ?
ಈಶ್ವರ.
ಈಶ್ವರ್. ಯಾವ್ರು?
ಅಡಿ ಸೋಮಾಪುರ.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪ್ಯಾಟಿ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ 3 ಹಸುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪ್ಯಾಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ. ನಮಸ್ಕಾರ ಕಾಕ, ನಮಸ್ಕಾರ. ನಿಮ್ಮ ಹೆಸರು?
ಕೃಷ್ಣಾಜಿ.
ಯಾವೂರು?
ಮಾಚಾಪುರ.
ಆಚಾಪುರ. ಓಕೆ, ಏನ್ ಹೇಳ್ತೀರಿ ಕಾಕ ಹಸು ವ್ಯಾಪಾರ ಇದು?
ಇದಕ್ಕ 82.
82,000. ಎಷ್ಟನೇ ಸೂಲಿನ ಕಾಕ ಇದು?
ಎರಡನೇದು.
ಎರಡನೇ ಸೂಲಾ?
ಹಾ,
ಬರ್ರಿ ನನ್ ಬಗಲಾಗ ಬರ್ರಿ ನೀವು. ಎರಡನೇ ಸೂಲಿನ ಕಾಕ ಇದು ಕರ ಏನ?
ಎರಡನೇ ತೋಲು. ಕರ ಹೋರಿ.
ಊರಿಗರ. ಎಷ್ಟ್ ದಿವಸ ಐತ್ರಿ ಇದು?
5 ದಿವಸ.
5 ದಿವಸ ಆಯ್ತಾ? ಹಾಲಿಗೆ ಹೆಂಗೈತೆ ಕಾಕ?
ಹಾಲು 5 6 ಐದು ನೋಡಿ ಸದ್ಯ.
5 6. ಒಪ್ಪತ್ತಿಗೆ 5ರಿಂದ 6 ಲೀಟರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
75 ಬಂದ್ರೆ ಬಿಟ್ಬಿಡಿ.
75. ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಇದು ಕೂಡ ತೋರಿಸ್ತಾ ಇದೀನಿ ನಿಮ್ಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಗಬ್ಬಿದೆ ಅಂತೆ. ಇದು ಜರ್ಸಿ ಕಾಕ?
ಹಾ, ಜರ್ಸಿ.
ಎಷ್ಟನೇ ಸೂಲಿನ ಕಾಕ ಇದು?
ಎರಡನೇದು ಅದು.
ಎರಡನೇ ಸೂಲಿಂದು. ಅಲ್ಲಾಗೇನಿರ್ಬೋದ್ರಿ?
ಆ ಕಡೆಯಲ್ಲಿ ಬಂದೈತಿ.
ಕಡೆಯಲ್ಲಿಗೆ ಬಂದೈತಾ? ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು ಕಾಕ ಇದು?
ಇನ್ನೊಂದು 5-6 ದಿವಸ ಹೋಗತ್ತೆ.
ಇನ್ನೊಂದ್ 5ರಿಂದ 6 ದಿವಸ. ಹಾಲಿಗೆ ಹೆಂಗೈತಿ ಕಾಕ?
ಹಾಲಿಗೆ 5 6 ಐತಿ.
5 6 ಒಪ್ಪತ್ತಿಗೆ. ಎಷ್ಟ್ ಬಂದ್ರೆ ಬಿಡ್ತಿ ಕಾಕ ಫೈನಲ್?
68 ಬಂದ್ರೆ ಬಿಡಿ.
68,000.
60.
ಫ್ರೆಂಡ್ಸ್, ಈ ಹಸು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅದು ನಿಮ್ದೆ ಕಾಕ?
ಆಗ ನಮ್ದು ತಮ್ಮ.
ನಿಮ್ ತಮ್ಮವ್ರದ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಹಾ, ಫೋನ್ ನಂಬರ್ ಹೇಳ್ಬಾರೆ, phone number.
Mobile number
9964 3937 12.
ಹಾ ರೀ. ಹಾ. 12. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
85 ಹೇಳ್ತೇವೆ.
85,000 ಹೇಳ್ತಾರೆ ನೋಡಿ. ಮಳೆ ಕೂಡ ಬರ್ತಾ ಇದೆ, ಎಲ್ಲ ನಮ್ ರೈತರು ಹೋಗ್ತಾ ಇದಾರೆ ನೋಡಿ. 85,000 ಅಣ್ಣ.
ಹಾ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದ್ದು.
ಎರಡನೇ ಸೂಲು.
ಹಾ.
ಓಕೆ, ಗಬ್ಬೈತಣ್ಣ?
ಗಬ್ರೆ.
ಇನ್ನು ಎಷ್ಟು ದಿವಸ ಹೋಗುತ್ತಣ್ಣ?
ಇನ್ 8 ದಿನ ಆಗೈತೆ.
ಇನ್ನೊಂದ್ 8 ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾ.
ಹಾಲಿಗೆ ಒಪ್ಪತ್ತಿಗೆ 6 ಲೀಟ್ರು.
6-6 ಲೀಟರ್ ಐತಿ ನಾವು. ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
80 ಬಂದ್ರೆ ಬಿಡ್ತೇವೆ.
80,000ಅಣ್ಣ. ಫ್ರೆಂಡ್ಸ್, ಎಸು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಏನ?
7204532688.
7204532688. Friends, ಇಲ್ಲೊಂದಿಷ್ಟು ಹಸುಗಳಿದೆ ನೋಡಿ, ಇದು ಕೂಡ ತೋರಿಸ್ತೀನಿ. ಇವು ಕೂಡ ಬ್ರದರ್ ಹಸುಗಳು ನೋಡ್ರಿ.
ಅವ್ರ ಅಪ್ಪರ ಅವ್ರ ನೋಡ್ಯಾರ ತಗೋ.
ನೋಡಿ ನೋಡಿ ನೋಡಿ.
ಎಲ್ಲಾ ಕಡೆ ಅಡ್ಡಾಡ.
ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದಕ್ಕೆ 95 ಹೇಳ್ತೇವೆ.
95,000 ಹೇಳ್ತಾರೆ ನೋಡಿ. ಕರು ಇದ್ರದಣ್ಣ ಇದು?
ಹಾ, ಕರುವದರ.
ಎಣ್ಗರ್ನ ಊರಿಗಿರಣ?
ಏನಗಾರ.
ಎಣ್ಗರಣ. ಎಷ್ಟ್ ದಿವಸ ತಣ ಕರ ಹಾಕಿದ?
ಇದು 2 ದಿನ ಆಯ್ತು ನಾವು.
2 ದಿವಸ. ಓಕೆ, ಎಷ್ಟನೇ ಸೂಲಿಂದ ಅಂದ್ರೆ ಅಣ್ಣ?
ಎರಡನೇ ಸಲದ್ದು.
ಎರಡನೇ ಸೂಲ. ಅಲ್ಲಿಗೆ ಹೆಂಗೈತಣ್ಣ?
ಇದು 6-7 ಐತಿ.
ಒಪ್ಪತ್ತಿಗೆ 6ರಿಂದ 7 ಲೀಟರ್ ಅಂತ ನೋಡಿ. ಸುರಸ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಬೇಕಾ 85 ಬಂದ್ರೆ ಬಿಡ್ತೀವಿ.
85,000. ಫ್ರೆಂಡ್ಸ್, ಈ ಹಸು 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. 85,000 ಫೈನಲ್ ಅಣ್ಣ.
ಹಾ.
ಈ ಹಸು ಅಣ್ಣ?
ಅದು ಒಂದೇದ್ದು.
ಫಸ್ಟ್ನೇ ಸೂಲ.
ಹಾ.
ಓಕೆ, ಇದು ಗಬ್ಬ ಐತ್ರಿ?
ಹಾ, ಗಬ್ಬ ಅದು.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು 8 ದಿನ 15 ದಿನ ಆಗುತ್ತೆ.
ಇನ್ನೊಂದು 15 ದಿವಸ. ವ್ಯಾಪಾರ ಏನ್ ಹೇಳಿರಣ್ಣ?
ಇದು 65.
65. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
60 ಬಂದು ಬಿಡ್ತೇವೆ.
60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ ಹಸು. ಜೋಡಿ ಹೇಳಿದ್ರೆ ಒಂದೇನಾ?
ಎರಡು ಕೂಡ.
ಎರಡು ಸೇರಿ.
ಎರಡು ಸೇರಿ.
ಓಕೆ
ಎರಡು ಸೇರಿ.
ಫ್ರೆಂಡ್ಸ್, ಈ ಜೋಡಿ ಹಸುಗಳು ರೇಟ್ ಹೇಳಿದಾರೆ ನೋಡಿ, 1,50,000 ಎರಡು ಜೋಡಿ ಹೇಳುದು.
ಹೇಳುದು. ಹಾ, 1.40, 1.35 ಬಂದ್ರೆ.
ಓಕೆ, ಇದು ಎರಡನೇ ಸೂಲು, ಇದು ಒಂದನೇ ಸೂಲಾ?
ಹಾ,
ಇದು ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಅದು ಅಷ್ಟ, ಎರಡು ಅಷ್ಟ.
ಎರಡು ಅಷ್ಟೇ. ಇದು ಹಾಲಿಗೆ ಹೆಂಗೈತ್ರಿ?
ಹಾ, ಅಲ್ಲಿಗೆ 5 6.
5ರಿಂದ 6 ಲೀಟರ್ ಹೇಳ್ತಾರೆ ನೋಡಿ. ಜೋಡಿ ಹಸುಗಳು 1,50,000 ಹೇಳ್ತಾರೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
35, 40, 40, 35 ಬಂದ್ರೆ ಬಿಡ್ತೇವೆ.
35,000. ಓಕೆ ಫ್ರೆಂಡ್ಸ್, ಈ ಹಸುಗಳು ಎರಡು ಹಸುಗಳು 1,35,000ವರೆಗೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರು ಹಾಕ ನೀವು?
ಹಾ, ರೈತರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ, ಐತ್ ನಮ್ಮದು.
ಇಲ್ಲ ಐತಾ? ಹೇಳ್ರಿ ಒಂದಿಷ್ಟು.
ಏ ಸೀತಣ್ಣ, ಮೊಬೈಲ್ ನಂಬರ್ ಕೊಡ್ಬಾ.
ಹೇಳಣ್ಣ ಮೊಬೈಲ್ ನಂಬರ್.
97 43 93 36 32.
ಹಾ ಹಾ ಹಾ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಇವತ್ತು ಮಳೆ ಕೂಡ ಚಾಲು ಆಗಿದೆ ನೋಡಿ. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಈ ತರ ಹಸುಗಳೆಲ್ಲ ಬಂದಿರುತ್ತೆ ನೋಡಿ.
ಯಾವ್ದು? 60,000ಕ್ಕ ಹಿಡ್ದಿದ್ದ ಇಲ್ಲ. ಒಂದ್ ಕಡಿಮೆ 60 ಮುಗಿತ್ನೇನಿಲ್ಲ ಅದು. ಹಾಕ್ರಿ ಇಲ್ಲಿ.
ಮುಗ್ದಿರ್ಬೇಕು. ಹೊಸ ಮುಗ್ದೇ ಯಾರು
ಎಲ್ಲ ಮುಗ್ದಾವ್ರಿ.
ಎಲ್ಲ ಮುಗ್ದವ.